ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. ನೆಕ್ಸ್ಟ್ ಇದಾರೆ ಗೈಸ್. ಸೊ ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ಗೆ ಬಂದಿದ್ದೇವೆ ಗೈಸ್, ಎಲ್ಲ ಫೋಟೋ ಶೂಟ್ ಮಾಡ್ಸಕ್ಕೆ. ಸೊ ಎಲ್ಲರೂ ಮದುವೆಕ್ಕಿಂತ ಮುಂಚೆ ಮಾಡಿಸ್ತಾರೆ, ನಾವು ಮದುವೆ ಆದ್ಮೇಲೆ ಮಾಡಿಸ್ತಿದ್ದೆವು. ಸೊ ಇನ್ನೂ ಮದುವೆ ಆಗೋರು ಮೂರ್ನಾಲ್ಕು ಜನ ಇದ್ದಾರೆ, ನಂದು ಒಬ್ಬಂದೇ ಆಗಿದೆ ಮದುವೆ. ಬನ್ನಿ ಗೈಸ್, ಹೆಂಗ್ ಫೋಟೋ ಶೂಟ್ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ ಅಂತ. ಇವತ್ತು ಯತೀಶ್ ಅಣ್ಣ ಅಂತೂ ಬೆಂಕಿ ಹಂಗ್ ಬಂದಿದ್ದಾನೆ ಗೈಸ್, ಯಾಕಂದ್ರೆ ಹೀರೋ ಹೀರೋ ತರ ಕಾಣಿಸ್ತಿದ್ದಾನೆ.
ಹೌದು, ತುಂಬಾ ಚೆನ್ನಾಗಿ ಬಂದಿದ್ದಾರೆ ಇವತ್ತು.
ಹಾ. ಎಲ್ಲರಲ್ಲಿ ಟಾಪ್ ಮಸ್ತಾಗಿ ಕಾಣಿಸ್ತಿರೋದು ಅಂದ್ರ ಯತೀಶ್ ಅಣ್ಣನೇ.
ಹೌದು.
ಕ್ಯಾಮ್ರಾಮ್ಯಾನ್ ತೋರಿಸ್ತೀನಿ ರೀ ಗೈಸ್.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ ಹಣೆ ಬಂದ.
ಏನಾರು ಹೇಳು.
ಏನ್ ಹೇಳೋದು
ಸೊ ಪುನೀತ್ ಯಾದವ್ ಅವರು, ಯಾದವ್ ಕ್ರಿಯೇಷನ್ ಅವರು ಲೈವ್ ಅಲ್ಲಿ ಇರ್ತಾರಲ್ಲ ಗೈಸ್, ಅವರೇ ಇವರು. ಏನ್ ಹೇಳ ಮುಂಚೆ ಏನ್ ಹೇಳ್ತೇನೆ ನೋಡು, ಈ ಕಡೆ ಬಾ, ಬಿಸಿಲಿಗೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಏನ್ ಹೇಳೋದು ಮಚ್ಚಿ?
ಹಾ
Emotional damage.
ಬನ್ನಿ ಯೂನಿವರ್ಸಿಟಿ ನೋಡ್ಕೊಂಡ್ ಬರೋಣ ಹೇಗಿದೆ, ಫೋಟೋ ಶೂಟ್ ಹೆಂಗ್ ಮಾಡ್ತಾರೆ.
ಹಾ ಫಸ್ಟ್ ಟೈಮ್ ಮಚ್ಚಿ?
ಹಾ, ಫಸ್ಟ್ ಟೈಮ್ ನಾನು ಬಂದಿರೋದು.
ಹಾ.
ಬನ್ನಿ ನೋಡ್ಕೊ ಬರೋಣ, ಎಲ್ಲ ಫೋಟೋ ಶೂಟ್ ಹೆಂಗ್ ಮಾಡ್ತಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಹಾ ಹಾ. ಯಾವ ನೀವು ಫೋಟೋ ತಕೊಂಡಿದ್ದು ಯಾರಿಗೆ ಕಳಿಸ್ತೇ ಮಚ್ಚಿ?
ನಾನು ಯಾರಿಗೂ ಕಳ್ಸಲ್ಲಪ್ಪ, ನಮ್ಮ ಅಣ್ಣ ಇದಾರೆ ಅಲ್ಲಿ, ಯತಿ ಅಣ್ಣ.
ಹಾ. ಎಲ್ಲ ನಿಮ್ ಹುಡುಗಿಗೆ, ಅತ್ತೆ ಮಗಳಿಗೆ.
ನಮ್ಮ ಅತ್ತೆ ಮಕ್ಳು ಯಾರಿಲ್ಲ, ಅತ್ತೆ ಮಕ್ಳೆಲ್ಲ ಅಣ್ಣ ಅಂತಾರೆ.
ಹಾ. <laughs> ಅದ್ ಯಾವ್ದೊಂದು ಇದ್ರಲ್ಲಿ ಕಾಮಿಡಿಯನ್ ಯಾರೋ ಮಾಡಿದ್ರಲ್ಲ ಮಚ್ಚಿ?
ಆ,
ಹ್ಮ್, ಯಾರೋ ಲಾಗ್ ತರ ಮಾಡಿ ಹಾಕಿದ್ರು.
ಹೌದು.
ಅವ ಇದ್ರ ಅತ್ತೆ ಮಗಳಂತಿದ್ದ, ಈಕೆ ಇದ್ರ ಅಣ್ಣ ಅಣ್ಣ ಅಂತ ಹೇಳಂತೇಳು.
ಹಾ, ಅಣ್ಣ. ಹೌದು.
No comments, no comments. ಇಲ್ಲ ಸರ್.
ಮೆಂಬರ್ ಬಂದಿದ್ದಾರೆ ಇವತ್ತು, ಅಶ್ವಥ್ ರಾವ್ ಅಂತ ನೇಮು.
ಹಾಯ್ ಮಾಡಪ್ಪ.
ಹಾಯ್ ಹೇಳಿ ಎಲ್ಲರಿಗೂ. ಹಾ, ಹೇಗಿದ್ದೀರಾ?
ಅಷ್ಟೇ, ಬಾಯ್ ಬಾಯ್ ಬಾಯ್.
ಹಾ, ಫೋಟೋಸ್ ಹೀರೋ ಹೀರೋ ಇಲ್ಲಿದ್ದಾರೆ ನೋಡಿ, ನಮ್ಮ ಲಾಗ್ ಹೀರೋ ಇವರೇ ನೋಡಿ.
ಹೀರೋ
ಆ ವಾ ಬೆಂಕಿ
ಹೀರೋ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬೆಂಕಿ ನೋಡಿ, ಕ್ಯಾಮ್ರಾಮನ್ ನೋಡಿ ಇಲ್ಲಿ ಗೈಸ್. ಅಣ್ಣ ನಮಸ್ತೆ. ಹಾ, ಜೂನಿಯರ್ ಗಣೇಶ್ ಅವ್ರು ಇಲ್ಲೇ ಅದಾರ ನೋಡಿ. ಹಾಯ್ ಹೇಳು.
ಏಯ್ ವಾಚ್ ಅಂತ ಬಿಚ್ಕೊಡ.
ವಾಚ್ ನಂದ ನೋಡಿ ಗೈಸ್, ನಾನು ವಾಚ್ ಕೇಳ್ತವನೆ ಯತೀಶ್ ಅಣ್ಣ, ಬಟ್ ಅವ ಅವನೇ ಕೊಟ್ಟಿರೋದು.
ಏಯ್ ಅಣ್ಣ, ಅಪ್ಪ ಸುಮ್ನಿರಪ್ಪ, ನನ್ ತೋರ್ಸ್ಲೇ ಬೇಡ ಕಣಪ್ಪ, ನಿನ್ ಕೈ ಮುಗಿತೀನಿ, ನನ್ನ ಬಿಟ್ಬಿಡಿ. ಯಾವ್ದೋ ಒಂದ್ ಬರ್ಲಿ ತೆಗಿಯಲು.
ಏನ್ ಪೋಸ್ ಮುಚ್ಚಿ ಇದು? ಆ ಹಾ ಸಾಕಾಗಿ ಕೂತ್ಕೊಂಡಿದ್ಯಾ ನನಗೆ.
ಮಚ್ಚೆ ಏಯ್ ಹೋಗೋದಿದ್ದ.
ಹಾ ಈ ಕಡೆ ಬಾ, ಏ ಪರವಾಗಿಲ್ಲ ಈ ಕಡೆ ಬಾ. ಹಾ ಇಲ್ಲ ನಿಂತ್ಕೊ,
ಎಲ್ಲಾದ್ರೂ ನನ್ನೇ ತೆಗಿತೀಯಲ್ಲೋ.
ಇವತ್ತು ಹೀರೋ ಮಾಡ್ಬೇಕು ಅಂತ ನಿನ್ನ.
ನೀನ್ ಹೈಲೈಟ್ ಆಗ್ಬೇಕಣ್ಣ.
ಇಲ್ಲ ಇಲ್ಲ, ಈ ಕಡೆ ನೋಡಿ.
ಸಾಕು ಬಿಡು.
ಕಾಲ ಸ್ವಲ್ಪ ಅವ್ನು ಇಟ್ಟಂಗಿರು
ನೋಡಿ ಗೈಸ್ ವಾಚ್ ಹೆಂಗಿದೆ ತೋರ್ಸೋಣ ವಾಚ್.
ಆ ಕಡೆ. ಸಾ ಅಷ್ಟೇ.
ಈ ವಾಚಿಗೆ ಎಷ್ಟು ಇರ್ಬೋದು ಗೆಸ್ ಮಾಡಿ ಗೈಸ್ ನೋಡಮ್ಮ.
ಇನ್ನೂರೈವತ್ತು ರೂಪಾಯಿ,
ಗೂಗಲ್ ತೆಗಿ ಇವಾಗ್ಲೇ.
ತಂದು ಕೊಡು ಮಚ್ಚಿ.
ಇನ್ನೂರೈವತ್ತು ರೂಪಾಯಿ.
ಆಯ್ತು ತಂದು ಕೊಡು. ಎಷ್ಟು ಟೋಟಲ್ ಹತ್ತು ಸಾವಿರ ಕೊಡ್ತೇನೆ, ತಂದು ಕೊಡು ಅಂತವ್. ತಂದು ಕೊಡು. ಇವನು ಫುಲ್ ಬಿಸ್ನೆಸ್ ಮಾಡಿಬಿಡ್ತೀನಿ ನಾನು, ತಂದು ಕೊಡು.
ಸೈಡ್ಗೆ ಇದಾಕಣ
ಮಾತನ ಮಾತು ಮಚ್ಚಿ, ತಪ್ಪಂಗಿಲ್ಲ ನೀನು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಜೂನಿಯರ್ ಗಣೇಶ್ ಅವ್ರು ನಿಂತ್ಕೊಂಡಿದ್ದಾರೆ ನೋಡಿ ಗೈಸ್.
ಈಗೆಲ್ಲ ಇನ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ.
ಸ್ವಲ್ಪ ಇನ್ನು ಈ ಕಡೆ ಬಾ.
ಲೈ
ಹಾ,
ಅಣ್ಣ ಈ ಕಡೆ
ಸುಮ್ಮನೆ ಆಯ್ತು ಬಿಡು.
ಮುಸ್ತಪ್ಪ, ಎಲ್ಲಿ ಕ್ಯಾಮ್ರಾಮನ್ ಕಾಣಿಸ್ತಾನೆ ಇಲ್ಲ.
ಈ ಕಡೆ ನೋಡು, ಹಿಂಗ್ ಮಾಮೂಲಿ ಹಿಂಗೆ ಹಿಡ್ಕ.
ಮುಸ್ತಪ್ಪ
ಈ ಕಡೆ ನೋಡು. ಇಲ್ಲಿ ಲೆಟ್ರ್ ಹಾಕ್ಸ್ತಾ, ಆಮೇಲೆ ಲೆಟ್ರ್ ಏನನ್ನ ಬರಿ.
ಏನಂತ
ಖಾಲಿ ಮಾಡ, ನಂದು ಬೇಡ ಅಷ್ಟೇ.
ನಿಂದ ಯಾವಾಗಣ ತೆಗೀದು?
ಈ ಕಡೆ ನೋಡು.
ಅದು ಫಾರ್ಮ.
ಗೈಸ್ ಅಣ್ಣಗೊಂದು ಹುಡುಗಿ ಹುಡುಕ್ತಿದಾರೆ ಮನೇಲಿ. ಸೊ ಒಂದ್ ಹುಡುಗಿ ಇತ್ತ ನೋಡಿ ಗೈಸ್ ಯಾರ್ರಿ.
ಅಣ್ಣ ತೆಗಿರ, ಅಣ್ಣ ತೆಗಿರ ಫಸ್ಟ್.
ಹಾ
ಇವು ಯಾರು ಯಾವುದು
ಅಣ್ಣ ಹುಡುಗಿ ಯಾವ್ದು ಬೇಕಣ್ಣ ನಿಮ್ಗೆ?
ಈಗ ಮೆತ್ತಗ್ ಮಾತಾಡಿ,
ಬೇಡ, ಹುಡುಗಿ ಆಗಿರ್ಬೇಕು.
ಕೂದಲು ಸರಿ ಮಾಡ್ಕೊ.
ವಾ
ಎಲ್ಲಾರು ಮುಂದೆ ಮುಂದೆ ಹೋಗ್ತಿದ್ದಾರೆ, ನನ್ನ ಹಿಂದೆ ಹಿಂದೆ ಬಿಟ್ಟು.
Oh, is it?
Yeah
Come forward, man.
English English
English ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು,
ಏನ್ ಹೇಳು? ಮಾತೃಭಾಷೆ ಬಿಟ್ಟವರು
ಇದೆಲ್ಲ
ಮೂರು ಬಿಟ್ಟವ್ರಿಗಿಂತ.
ಮೂರು ಬಿಟ್ಟವರು.
ಏ ಆ
ಅಲ್ಲಿ ಬೇಡ ಬಾ, ಇಲ್ಲ ಇಲ್ಲ.
ಮಾಡು ಬ್ಲಾಗ್.
ಯಾಕೆ ಮಚ್ಚಿ ಸಾಕಾಯ್ತ? ಪಡು ತಕೋತೇನ?
ನಾನೊಂದ್ ಎರಡು ತೆಗಿತೀನಿ ಫೋಟೋವ,
ಏನ ತೆಗಿತೇನ್ ತಕೋತೆ?
ತಗೋ ಬೇಗ ಹೋಗು ಬೇಗ.
ಏನೋ ಒಂದ್ ಮಾಡ್ತೀನಿ
ಹಾ ಬಂದೈತಿ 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 ಬಾಣ.
ಹಿಂಗ ಮಚ್ಚೆ.
ಆ ಕನ್ನಡಕ ಸೆಟ್ ಆಯ್ತಲ್ಲ ನಿಂಗೆ.
ಅವನ್ ಏನೇ ಬಿಟ್ರು ಬೆಲ್ಟ್ ಬಿಡ್ತಾ ಇಲ್ಲ.
ಆಯುಧ ಬಿಡ್ಬಾರ್ದು. ತೆಗ್ದ ಹೋಗ ಬಾರಪ್ಪ ನೀನು.
ಏ ನಡಿಯಲ್ಲ.
ಕೈ ಒಂದ್ ಬಿಡಲ್ಲ. ಹೋಗ, ಟೈಮ್ ಆಯ್ತು.
ಅಣ್ಣ ಬಂತಣ್ಣ ಬಂತು.
ಹಂಗೆ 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 ನಗು ನಗು ನಗು.
ನಗು ನಗುತ್ತಿರುವಾಗ ಇವರು ಜೋಡಿ ಎತ್ತುಗಳು.
ಅದೇ
Villain I am villain.
ಒಂದ್ ನಿಮಿಷ ಇರು, ಅದೇ ಕ್ಲಾರಿಟಿ
ಹಿಂಗ್ ಹಿಂಗ್ ತೆಗಿ, ಹಿಂಗ್ ತೆಗಿ.
ಹಾ ಇವತ್ತು ಹೋತ್ ಯಾಣ ನೀನ್ ಬಾರಣ.
ಇರು.
ಒಂದ್ ನಿಮಿಷ. ಏಯ್ ಏಯ್ ಅಬ್ಬಿ ಅಬ್ಬಿ ಅಬ್ಬಿ
ಅಣ್ಣ
ಏಯ್ ಇತ್ತು ಬರಲಿ.
ಬಿಡ, ಒಂದೇ ನಿಮಿಷ.
ಇವನ್ ಬಾರಿ ಇದ್ ಮಾಡ್ತಂಗ್ ಗುರು.
ಕಡಕ್ ಇದ್ ಮಾಡು, ಹಂಗ್ ನೋಡ್ಬೇಡ, ಅಲ್ಲೇ ನೋಡು, ಕೋಪ ಮಾಡ್ಕೊ, ನಗ್ಬೇಕು ಗುರು.
ಹಿಡ್ಕೊ.
ಅಣ್ಣ
ನನ್ ಕೈಲಿ ಆಗ್ತಿಲ್ಲ. ನೀನ್ ಕೋಪ ಮಾಡ್ಕೋಣ.
I am ಇಲ್ಲ.
ಏಯ್ ನಾನ್ ಚಸ್ಮಾ ಹಾಕದ್ ಮಾಡ್ತೇ ಇಲ್ವೋ ಹೇಳು, ನಂಗೆ ವಾಪಸ್ ಕೊಡ್ದು
ಸುಮ್ನಿರು. ಅವ್ನ್ ಚಶ್ಮಾ ಹಾಕ ತೆಗಿಬೇಕಂತ ಚಶ್ಮಾ.
ತಿರುಗ್ಬಿಡುತ್ತಲ್ಲ,
ಬಿಡ, ಸಾಕ್ ಬಿಡ.
ಸುಮ್ನೆ ಇರೋ.
ಅಣ್ಣ ಅಣ್ಣ ರೆಡಿ ಆಗ್ತಾನೆ.
ಇವನ್ಗೆ ಎಲ್ಲಾದ್ರಲ್ಲೂ ಫುಲ್ ಬೇಕು, ಏನೋ ಗೊತ್ತಿಲ್ಲ.
ಹಾ
ಹಂಗೆ ಇರು.
ಹೆಂಗ್ ಬರುತ್ ನೋಡೋದು ತೆಗಿ.
ಫುಲ್ ಬರುತ್ತೆ.
ಮ್ಯೂಟ್ ಮಾಡೈತೆ ಆನ್ ಮಾಡ್ದ,
ಆಂಗಲ್ ಅಲ್ಲಿ ಬರುತ್ತೆ.
ಓ ಈ ತರ
ಮ್ಯೂಟ್ ಮಾಡೈತೆ ಆನ್ ಮಾಡ್ದ.
ಸೈಡ್ ಅಲ್ಲಿ ತೆಗಿಬೇಕದು, ಫ್ರಂಟ್ ಅಲ್ಲ.
ಏನೋ
ಹಿಂಗಿದ್ದಿದ್ ಹಿಂಗ್ ತಿರ್ಗಲ,
ಹಿಂಗ್ ತಿರ್ಗಿ ಹಿಂಗ್ ಬಾ,
ಹಿಂಗ್ ತಿರ್ಗಿಂದ ಹಿಂಗ್ ಬರ್ಲ.
ಹಿಂಗ್ ಬಾ, ಇಲ್ಲ ಇವಾಗ ಹಿಂಗ್ ಇರ್ತೀಯಲ್ಲಪ್ಪ, ಹಿಂಗ್ ಇರ್ತೀಯ ತಾನೆ, ಸಡನ್ ಹಿಂಗ್ ಬಂದ್ ಹಿಂಗ್ ನಿಂತ್ಕೋ.
ಹಾ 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 ಓಕೆ
Double acting
double double ಇದ್ ಮಾಡ್ತಾನೆ ಈಗ.
ಏ ಇಲ್ಲ, ಅದ್ ನೀನ್ ಪಾಸ್ ಮಾಡಿ ಪನೋರಮಾದಲ್ಲಿ ಪಾಸ್ ಮಾಡಿ ಪ್ಲೇ ಮಾಡಿ ಮಾಡ್ಬೋದು.
ಓಕೆನಾ?
ಮಾಡ್ಬೋದಾ?
ಪನೋರಮ
ಆ ಕಡೆ ಹೋಗು ಬೇಗ.
ಇಲ್ಲ ಬರ್ಲಿ, ಆ ಪಾಯಿಂಟ್ ವರ್ಗು ಬರ್ಬೇಕಣೋ.
ಬಂತು ಬಂತು, ಇಲ್ಲ ಇಲ್ಲ
ಬರಲ್ಲ ನೋಡೋದು ಇವಾಗ. ಹಾ ಬಂತು.
ಬಂತು. ಅಯ್ಯೋ ಕೈ ಒಂಚೂರು ಬರ್ಲಿಲ್ಲ,
ಇವಾಗ ಬಂತು. ಹಾ ಅದು ಸ್ಟಾರ್ಟಿಂಗ್
ಹ್ಮ್ ಕೈ
ಕೈ
ಅದು ಕಟ್
ಅರ್ಧ ಆಗೈತ್, ನಾನು
ಒಂಚೂರು
ಆಗಿತ್ತಲ್ಲ.
ಹೇಳಲಿಲ್ವಾ ಫುಲ್ ಬರ್ಬೇಕು ಅವನು ಅಂತ.
ಕೈ ಒಂಚೂರು ಬರ್ಲಿಲ್ಲ.
ನೀವೇನು ಬ್ರೋ
ಪೂರ್ತಿ ಬರ್ಬೇಕ ಮುಂಚೆ
ಮೇಲಿಂದ ಒಂದ್ ಸ್ವಲ್ಪ ಮೇಲಿಂದ ತೆಗಿಯ.
ಏ ಬಿಡಪ್ಪ ಆಯ್ತು.
ಮಕ್ ಮಕ್ ಹೋಗ್ಯದೆ
ಕದ ಬಂದದ
ಹಾ ಓಕೆ
ಮೇ
ಬಂದ್ ಬರಂಗ್
ಮಜಿ, ನಾನ್ ತೋರಿಸ್ತೀನಿ.
ಹಾ
ಬಂತಾ?
ಇದು ನಿಮಿಷ ಬಂತು. ಇದು ಬ್ಲರ್ ಬಂದ್ಬಿಡ್ತು, ಇದು ಬಂದ್ ಟೊಪ್ಪಿ ಹಾಕೋ.
ಹಾ
ಹಾ
ಒಂದ್ ನಿಮಿಷ ಹಂಗಾರ ಹಿಂಗ್ ಕೊಡು, ಅಷ್ಟೇ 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 ಇರು. ಹ್ಮ್ ಒಂದೆಲ್ಲ ಚೆನ್ನಾಗ್ ಬರ್ತದೆ. ಬ್ಲ್ಯಾಕ್ ಶರ್ಟ್
ಅಣ್ ತಮ್ದಿರ್ದೀಗ ಸರ್ದಿ
ಹ್ಮ್
Senior Ganesh junior Ganesh.
senior Ganesh junior Ganesh.
ಹಂಗೆ ಫಸ್ಟ್ ಒಂದು ಒಂದ್ ನಿಮಿಷ ಹಂಗಾರ ಸೈಡ್ ಬರ ಇಲ್ಲಿ.
ಮಚ್ಚಿ ಮಚ್ಚಿ
ಆಯ್ತೀರಾ, ಮಾಡಿ ಮಾಡಿ ವಿಡಿಯೋ ಮಾಡೋದು. ಒಂದ್ ನಿಮಿಷ
ಫೋಟೋಗ್ರಾಫರ್ ಕೆಲಸ ಕೊಡ್ಸ್ಬೇಕಿತ್ತು ಕಣ. ಯಾವ್ದಾರ ಮದ್ವೆ ಕಾಂಟ್ರಾಕ್ಟ್ ಆದ್ರೂ ಇದೆಯಲ್ಲ, ನನ್ ಮದ್ವೆಗೆ ನಿನ್ನೆ ಫೋಟೋಗ್ರಾಫರ್ ಮಾಡ್ತೀನಿ.
ಹಾ ಇವಾಗ ಡಾಮಿನೆನ್ಸಿಗೆ ಬಂದಿದ್ದೇವೆ ಗೈಸ್.
ಹಂಗ್ ಬರಲ್ಲ.
ಸೊ ಇಷ್ಟು ತನಕ ಗೋಬಿ ತಿಂದಿದ್ದಾಯ್ತು, ನಾಲ್ಕು ಪ್ಲೇಟ್ ನಾಲ್ಕು ಜನ ಸೇರ್ಕೆನೆ. ಇವಾಗ ನೆಕ್ಸ್ಟ್ ಇಲ್ಲಿ ಬಂದಿದ್ದೆವು. ಇಲ್ಲಿ ಡಾಮಿನೆನ್ಸ್ ಅಲ್ಲಿ ಬರ್ಸ್ತಾರಿನ. ಹಾ
ಸ್ನ್ಯಾಪ್ ಸ್ನ್ಯಾಪ್ ಹಾಕ್ತವ್ರೆ ಯತೀಶ್ ಅವರು ಸ್ನ್ಯಾಪ್ ಹಾಕ್ತಾ ಇದಾರೆ.
ಎಲ್ಲ ಸ್ನ್ಯಾಪ್ ಹಾಕ್ತಿದಾರೆ ನೋಡಿ ಗೈಸ್. ಯತೀಶ್ ಅಣ್ಣ ಅಂತೂ ಹುಡುಗಿ ತರ ಸ್ನ್ಯಾಪ್ ಹಾಕೋದು ಯಾವಾಗ ಕಲ್ತವನೋ ಗೊತ್ತಿಲ್ಲ ಗೈಸ್.
ಹಾಕ್ತಾರೆ. ಒಟ್ಟಿಗೆ ಇಂಗ್ಲಿಷ್ ಬಾಯ್ ಆಗ್ಬಿಟ್ಟವ್ರೆ ಇವತ್ತು ಒಂಥರ.
ಹಾ, ಇಂಗ್ಲಿಷ್ ಗರ್ಲ್ ಇಂಗ್ಲಿಷ್ ಬಾಯ್
ಇವನೊಬ್ಬ.
ನನಗ್ ಕಳಿಸ್ತಾ ಇರ್ತಾರಲ್ಲ ನನಗ್ ಕಳಿಸ್ತಾ ಇರ್ತಾರಲ್ಲ ನನಗ್ ರೇಗ್ಸಕ್ಕೆ, ಅವ್ರಿಗೆ ನಾನು ಕಳಿಸ್ತೀನಿ ಅಷ್ಟೇ.
ಎರಡು ಆಗವನೆ. ಸೊ ಸೊ ಇಷ್ಟೊತ್ತನ ನೋಡಿದ್ರಲ್ಲ ಗೈಸ್ ಎಲ್ಲ ಫೋಟೋ ಶೂಟು ಹೆಂಗ್ ಹೆಂಗಿತ್ತಂತ. ಸೊ ಫೋಟೋಸ್ ಆ್ಯಡ್ ಮಾಡ್ತೀನಿ ಇದ್ರಲ್ಲಿ, ನಮ್ಮ ಫೋಟೋಸ್ ಯಾವ್ದಾವ್ ತಕೊಂಡಿದ್ದೆವು. ಸೊ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.